ನಮ್ಮಲ್ಲಿ ಅಂತರ್ಜಲ ಸಂಪೂರ್ಣವಾಗಿ ಎಕ್ಸ್ಪ್ಲಾಯ್ಟ್ ಆಗೋಗ್ಬಿಟ್ಟದೆ. ಅಲ್ಲಿ ಆ ಪರಿಸ್ಥಿತಿ ಇಲ್ಲ ಅವ್ರಿಗೆ. ಒಂದು, ಅವರಿಗೆ ಬೆಳೆಗೆ ನೀರು ಬೇಕಾಗಿರೋದು. ಇನ್ನೊಂದು, ಅಕ್ಟೋಬರ್ನಿಂದ ಅವರಿಗೆ ನಾರ್ತ್ ಈಸ್ಟ್ ರೈನ್ ಬರ್ತದೆ, ಅಂಡರ್ಗ್ರೌಂಡ್ ವಾಟರ್ ಇದೆ. ಮತ್ತೆ ಯಾವತ್ತೂ ಕೂಡ ಅವರಿಗೆ ಕ್ರಾಪ್ ಫೇಲ್ ಆಗಿಲ್ಲ. ಇದು ಎರಡನೇ ಬೆಳೆ ಅವರಿಗೆ, ಸಾಂಬಾ ಬೆಳೆ ಅಂತಕ್ಕಂಥದ್ದು ಎರಡನೇ ಬೆಳೆ. ಕುರುವೈ ಬೆಳೆ
ಸರ್, ನಾವು ನಾವು ಮೊದಲನೇ ಬೆಳೆನೇ ಒಂದೂವರೆ ತಿಂಗಳಾಗಿದೆ, ಇನ್ನೂ ಮೂರು ತಿಂಗಳು ಬೇಕು.
ಹದಿನೇ ಹದಿನೇ ಅದನ್ನೇ ಹೇಳ್ತಾ ಇದ್ದೀನಿ ಚಲುವರಾಯಸ್ವಾಮಿ ಅವ್ರಿಗೆ.
ಆಮೇಲೆ.
ಕುರುವಾಯಿ ಬೆಳೆ ಮೊದಲನೇ ಬೆಳೆ ಅವರಿಗೆ, ಕುರುವೈ. ಆಮೇಲೆ ಸಾಂಬಾ ಬೆಳೆ ಎರಡನೇ ಬೆಳೆ. ಇದಕ್ಕೆ ಅವರು ನೀರು ಕೇಳ್ತಾ ಇರೋದು. ನೀರಿದ್ರು ಕೂಡ ಅಂಡರ್ಗ್ರೌಂಡ್ ವಾಟರ್ ಬಳಸ್ಕೊಂಡ್ರೆ ಏನಾದ್ರು ಬೇಕಾದಷ್ಟು ಆಗ್ತದೆ, ಅದು ಮುಟ್ಟಕ್ಕೆ ಹೋಗಲ್ಲ. ಯಾಕಂದ್ರೆ ಕೊಡ್ಲಿಕ್ಕೆ ಕರ್ನಾಟಕದವ್ರು ನೀರನ್ನ, ಯಾಕೆ ನೂರ ತೊಂಬತ್ತೆರಡು ಟಿ ಎಂ ಸಿ ಕೊಡಬೇಕು ಅಂತ ಟ್ರಿಬ್ಯುನಲ್ ಹೇಳ್ಬಿಟ್ಟದೆ, ಕೊಡ್ಲಿ, ತಿಂಗಳು ಇಷ್ಟು ಕೊಡಿ ಅಂತ ಹೇಳ್ಬಿಟ್ಟಿದ್ದಾರೆ, ಕೊಡ್ಲಿ ಅಂತೇಳಿ ಈ ತರ ಮಾಡಲಿಕ್ಕೆ ಹೊರಟಿದ್ದಾರೆ. ಸೊ ಇದು ಪರಿಸ್ಥಿತಿ ಇವತ್ತಿರ್ತಕ್ಕಂಥದ್ದು. ಇಂತಹ ಕ್ಲಿಷ್ಟಕರವಾದಂಥ ಪರಿಸ್ಥಿತಿಯಲ್ಲಿ ಕರ್ನಾಟಕ ಇದೆ. ನಾವು ಅಪ್ಪರ್ ರೈಪೇರಿಯನ್ ಸ್ಟೇಟ್, ನಾವು ಅವರು ಲೋಯರ್ ರೈಪೇರಿಯನ್ ಸ್ಟೇಟ್. ಒಂದ್ ವೇಳೆ ಮೊನ್ನೆ ಅಧ್ಯಕ್ಷರೇ ನಮ್ಮ ತಾವಿರೋ ನೀರನ್ನ ಕೊಟ್ಬಿಟ್ರೆ, ಇಪ್ಪತ್ತನೇ ತಾರೀಕಿನ ಆರ್ ಆದೇಶದಂತೆ ಆರು ಸಾವಿರ ಕ್ಯೂಸೆಕ್ಸ್ ಅಂತ ನೀರು ಕೊಟ್ಬಿಟ್ರೆ ಅದು ವಾಪಸ್ ಬರ್ತದೆ ನಮಗೆ? ಕುಡಿಯಕ್ಕೆ ನೀರಿಗೆ ಏನ್ ಮಾಡ್ಬೇಕು ನಾವು? ಎಲ್ಲಿ ಹೋಗ್ಬೇಕು ಕುಡಿಯೋ ನೀರಿಗೆ? ನಮ್ಮ ಜನರಿಗೆ ಕುಡಿಯಕ್ಕೂ ನೀರಿದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡವ? ಪ್ರಾಣಿ ಪಕ್ಷಿಗಳಿಗೆ ಕುಡಿಯಕ್ಕೆ ನೀರಿದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡವ? ಬೆಳೆ ನಮ್ಮ ರೈತರು ತ್ಯಾಗ ಮಾಡಿದ್ದಾರೆ. ಇವತ್ತು ನಾವೆಲ್ಲ ರಿಕ್ವೆಸ್ಟ್ ಮಾಡಿದ್ದು ಅವರಿಗೆ, ರೈತರಿಗೆಲ್ಲ ಹೇಳಿದ್ದು, ನೋಡಪ್ಪ ಈ ಸಾರಿ ಬೆಳೆ ಹಾಕಬೇಡಿ, ನೀರು ಮಳೆ ಇಲ್ಲ, ಜಲಾಶಯಗಳಲ್ಲಿ ನೀರಿಲ್ಲ, ಒಂದ್ ವೇಳೆ ನೀವು ಹಾಕೊಂಡ್ರು ಕೂಡ ಸೆಮಿ ಡ್ರೈ ಕ್ರಾಪ್ ಹಾಕೊಳ್ಳಿ ಅಂತೆಲ್ಲ ಹೇಳಿದ್ದು ಅವರಿಗೆ. ಪಾಪ ಅವರು ನಮ್ಮ ಮಾತಿಗೆ ಹೋಗ್ಬಿಟ್ಟು ಅದಕ್ಕೆ ಬಹಳ ಎರಡು ಲಕ್ಷ ತೊಂಬತ್ತು ಸಾವಿರ ಎಕರೆಯಲ್ಲಿ ನಾಲ್ಕು ಜಲಾಶಯಗಳಿಂದ ಕಬ್ಬನ್ ಬಿಡಿ, ಕಬ್ಬನ್ನ ಇರೋದು ಬಿಟ್ಟು ಉಳಿದು ಭತ್ತ, ರಾಗಿ, ಹೆಸರು, ಉದ್ದು ಈ ಥರದವೆಲ್ಲ ಹಾಕೊಂಡಿದಾರಲ್ಲ, ಈ ಥರದವು ಬರೀ ಎರಡು ಲಕ್ಷ ತೊಂಬತ್ತು ಸಾವಿರ ಹಾಕಿದ್ರೆ ಅದಕ್ಕೂ ನೀರು ಕೊಡಕ್ಕೆ ಆಗ್ತಾ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಇವತ್ತು. ಇಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವು ಇವತ್ತು ನಮ್ಮ ರೈತರು, ನಾವು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಮಾನ್ಯ ಅಧ್ಯಕ್ಷರು, ನಾನು ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿ ಇದ್ದೀನಿ. ಪ್ರಜಾಪ್ರಭುತ್ವದಲ್ಲಿ ನಂಬಿಕೊಂಡು ಪ್ರಜಾಪ್ರಭುತ್ವ ಬದ್ಧವಾಗಿ ಮೂರೂ ಅಂಗಗಳೇನಿದಾವಲ್ಲ ಪ್ರಜಾಪ್ರಭುತ್ವದಲ್ಲಿ, ನಾನು ಈಗಾಗಲೇ ಮೊದಲೇ ಹೇಳದಂತೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇದರಲ್ಲಿ ಗೌರವ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು ಇದು ರಾಜಕೀಯ ಧರ್ಮನೂ ಕೂಡ. ಇದನ್ನು ಪಾಲನೆ ಮಾಡಬೇಕಾಗಿರ್ತಕ್ಕಂಥದ್ದು ರಾಜಕೀಯ ಧರ್ಮ. ಇದು ಮಾಡೇ ಮಾಡ್ತೀವಿ ನಾವು. ಯಾವುದು ಕೂಡ ಅಗೌರವ ತೋರ್ಸ್ ತೋರಿಸ್ಬೇಕು ಅಂತಕ್ಕಂಥ ಉದ್ದೇಶ ಆಗಲಿ, ಆ ಥರದ ಮನಸ್ಸಾಗಲಿ ಅದು ಸಾಧ್ಯನೇ ಇಲ್ಲ. ನಾವು ಇಷ್ಟೆಲ್ಲ ಕಷ್ಟ ಇದ್ರೂ ಕೂಡ ಏನು ಹನ್ನೆರಡನೇ ತಾರೀಕು ಮಾಡಿಫೈಡ್ ಆರ್ಡರ್ಸ್ ಆಯಿತು, ಹದಿನೈದು ಸಾವಿರದಿಂದ ಹನ್ನೆರಡು ಸಾವಿರ ಕ್ಯೂಸೆಕ್ಸ್ ಬಿಡಬೇಕು, ಹದಿನಾಲ್ಕು ದಿನಗಳ ಕಾಲ ಬಿಡಬೇಕು ಅಂತ ಮಾಡಿಬಿಟ್ರು. ಹನ್ನೆರಡನೇ ತಾರೀಕು instead of ten days fourteen days, ಏಳನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನವರೆಗೆ ಅಂತ ಹೇಳ್ಬಿಟ್ರು. ಹದಿನಾಲ್ಕು ದಿನಗಳು, ಫೋರ್ಟೀನ್ ಡೇಸ್ ನಾವು ಅದನ್ನು ಕಂಪ್ಲೈ ಮಾಡಿದ್ವಿ ವಿತ್ ಆಲ್ these difficulties. ಇಷ್ಟೆಲ್ಲ ಸಂಕಷ್ಟ ಇದ್ರೂ ಕೂಡ ಇಪ್ಪತ್ತನೇ ತಾರೀಕಿನವರೆಗೆ ಹನ್ನೆರಡು ಸಾವಿರ ಕ್ಯೂಸೆಕ್ಸ್ ನೀರು ಬಿಡ್ತಕ್ಕಂಥದ್ದನ್ನ ಪಾಲನೆ ಮಾಡಿದ್ದೀವಿ. ಐದನೇ ತಾರೀಕಿನ ಆದೇಶನೂ ಪಾಲನೆ ಮಾಡಿದ್ದೀವಿ, ಹನ್ನೆರಡನೇ ತಾರೀಕಿನ ಆದೇಶನೂ ಪಾಲನೆ ಮಾಡಿದ್ದೀವಿ. ನಾವು ಡಿಫೈನೇ ಮಾಡಿಲ್ಲ. ನಮ್ಮ ರಿಸರ್ವಾಯರ್ಸ್ನಲ್ಲಿ ನೀರಿಲ್ಲದೆ ಕೂಡ ಅವತ್ತು ಐದನೇ ತಾರೀಕು ಆದೇಶ ಆಗುವಾಗ ನಮ್ಮ ಹತ್ರ ನೀರಿದ್ದದ್ದು ಬರೀ ನಲವತ್ತೇಳು ಟಿ ಎಂ ಸಿ ಮಾತ್ರ. ನಾವೇನಾದರೂ ಕುಡಿಯೋ ನೀರಿಗೆ ಇಪ್ಪತ್ತೇಳು ಟಿ ಎಂ ಸಿ ಬೇಕು, ಅವತ್ತು ನಾವು ಲೆಕ್ಕ ಹಾಕಿದ್ದದ್ದು ಇಪ್ಪತ್ತೇಳು ಟಿ ಎಂ ಸಿ ಬೇಕು. ಜೊತೆಗೆ ನಮ್ಮ ಬೆಳೆಗಳಿಗೆ ನೀರು ಕೊಡಬೇಕು ಅಂದ್ರೆ ನಲವತ್ತೇಳು ಟಿ ಎಂ ಸಿ ಬೇಕು. ಕೆರೆಗಳಿಗೆ ನೀರು ತುಂಬಿಸ್ಬೇಕು ಅಂದ್ರೆ ಹನ್ನೊಂದು ಟಿ ಎಂ ಸಿ ನೀರು ಬೇಕು. ಇವೆಲ್ಲಕ್ಕೂ ನೀರೇ ಇಲ್ಲ ಮಾನ್ಯ ಅಧ್ಯಕ್ಷರೇ. ನಾವು ಕೂಡ ಜನರಿಗೆ ಮಾತು ಕೊಟ್ಬಿಟ್ಟು ಬಂದಿದ್ದೀವಿ, ರೈತರ ಹಿತ ಕಾಪಾಡ್ತೀವಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ನಾವೆಲ್ಲರೂ ಕೂಡ ಹೇಳ್ಬಿಟ್ಟು ಬಂದಿದ್ದೀವಿ, ನಾವು ಒಬ್ಬನೇ ಅಲ್ಲ, ನಾನು ಹೇಳಿದ್ದೀನಿ, ನೀವೆಲ್ಲರೂ ಕೂಡ ಹೇಳಿದ್ದೀರಿ. ಈ ಸದನದ ಜವಾಬ್ದಾರಿ ಇದೆ, ರೈತರ ಹಿತ ಕಾಪಾಡಬೇಕಾಗಿರ್ತಕ್ಕಂಥದ್ದು ಈ ಸದನದ ಜವಾಬ್ದಾರಿ ಇದೆ. ಅದಕ್ಕೋಸ್ಕರ ಇಪ್ಪತ್ನಾಲ್ಕನೇ ಇಪ್ಪತ್ತನೇ ತಾರೀಕು ಆದೇಶ ಆದ್ಮೇಲೆ ನಾನೇ ನಿರ್ಣಯ ಮಾಡ್ದೇನೆ, ನಮ್ಮ ಕ್ಯಾಬಿನೆಟ್ ನಿರ್ಣಯ ಮಾಡ್ದೇನೆ, ನಿಮ್ಮ ಮುಂದಕ್ಕೆ ಬಂದಿರ್ತಕ್ಕಂಥದ್ದು ನಿಮ್ಮ ಮುಂದಕ್ಕೆ ಬಂದಿರತಕ್ಕಂಥದ್ದು ಈ ಕಾರಣಕ್ಕೋಸ್ಕರ.
ನೀವು ಆದೇಶ ಏನ್ ಕೊಡ್ತೀರಿ ಅಂತೇಳಿ, ಸದನ ಏನ್ ತೀರ್ಮಾನ ಮಾಡ್ತದೆ ಅಂತೇಳಿ ಕೇಳಲಿಕ್ಕೋಸ್ಕರ ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು. ಇವತ್ತು ಈ ಸದನ ಏನ್ ನಿರ್ಣಯ ಮಾಡ್ತದೆ, ಆ ನಿರ್ಣಯಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತಕ್ಕಂಥ ಮಾತು ಬದ್ಧವಾಗಿರ್ಬೇಕಾಗ್ತದೆ. It is our promise to the people of Karnataka, particularly the farming community of the state. ಮಾಡಬೇಕಾಗ್ತದೆ. ಬೇರೆ ಇನ್ಯಾವುದೇ ಉದ್ದೇಶ ಇಲ್ಲ. ಜನರಿಗೆ ಕುಡಿಯೋ ನೀರು ಕೊಡಬೇಕು, ರೈತರ ಹಿತ ಕಾಪಾಡಬೇಕು. ನಾನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳ್ತೇನೆ, ಏನೇ ತೊಂದರೆಗಳಾಗಲಿ, ಏನೇ ಕಷ್ಟ ಆಗಲಿ, ಜನರಿಗೆ ನೀರು ಕೊಡ್ತಕ್ಕಂಥ, ರೈತರ ಹಿತ ಕಾಪಾಡ್ತಕ್ಕಂಥ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ ಜನರ ಹಿತದೃಷ್ಟಿಯಿಂದ ಅಂತಕ್ಕಂಥ ಮಾತು.